ನಮ್ಮ ಹಲೋ ಆವಣಿ ಜಾತ್ರೆಯ ರಾಮಲಿಂಗೇಶ್ವರ ಸ್ವಾಮಿಯ ಎಲ್ಲ ಭಕ್ತಾದಿಗಳಿಗೆ ಇವತ್ತು ಶುಭವನ್ನು ಕೋರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಎಲ್ಲ ಭಕ್ತಾದಿಗಳನ್ನ ನಡೆಸ್ಕೊಂಡು ಹೋಗ್ಬೇಕಂತ ಶುಭ ಹಾರೈಸ್ತೀನಿ. ಇಲ್ಲಿ ಈ ಕಲಾ ತಂಡದವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ, ನಮ್ಮ ತಂಡದ ಎಲ್ಲ ಸಪೋರ್ಟ್ ಇರುತ್ತಂತೆ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಹಲೋ ಆವಣಿ ಜಾತ್ರೆಯ ರಾಮಲಿಂಗೇಶ್ವರ ಸ್ವಾಮಿಯ ಎಲ್ಲ ಭಕ್ತಾದಿಗಳಿಗೆ ಇವತ್ತು ಶುಭವನ್ನು ಕೋರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಎಲ್ಲ ಭಕ್ತಾದಿಗಳನ್ನ ನಡೆಸ್ಕೊಂಡು ಹೋಗ್ಬೇಕಂತ ಶುಭ ಹಾರೈಸ್ತೀನಿ. ಇಲ್ಲಿ ಈ ಕಲಾ ತಂಡದವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ, ನಮ್ಮ ತಂಡದ ಎಲ್ಲ ಸಪೋರ್ಟ್ ಇರುತ್ತಂತೆ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.